ಶಿರ್ಲಾಲ್ನಲ್ಲಿ ಇವತ್ತು 20ನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಗುಣಪಾಲ್ ಕಡಂಬ ಅವರನ್ನ ಇದಕ್ಕೆ ಅಧ್ಯಕ್ಷತೆಯನ್ನ ಮಾಡೋದ್ರ ಮುಖಾಂತರ ಸಮ್ಮೇಳನದ ಹಿರಿಮೆ ಹೆಚ್ಚಾಗಿದೆ ಅಂತ ನಾನು ಅನ್ಕೊಳ್ತೇನೆ. ಕಡಂಬರು ಕೇವಲ ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಅಲ್ಲ. ಇವತ್ತವರ ಸಾಹಿತ್ಯ ಸಮ್ಮೇಳನದ ಭಾಷಣವನ್ನು ನೋಡಿದಾಗ ನಂಗೆ ಆಶ್ಚರ್ಯ ಆಯಿತು. ಅನಿರೀಕ್ಷಿತವಾಗಿ ಶಿರ್ಲಾಲಿಗೆ ಅವರು ಬಂದಿದ್ದು. 25 ಎಕರೆ ಜಾಗವನ್ನ ಹರಾಜಿನ ಮುಖಾಂತರ ತೆಗೆದುಕೊಂಡು ನಂತರ ಇದನ್ನ ಕರ್ಮಭೂಮಿಯನ್ನಾಗಿ ಸ್ವೀಕಾರ ಮಾಡಿ ಹಲವು ರೀತಿಯಾದಂತಹ ಚಟುವಟಿಕೆಗಳಿಗೆ ಜೀವವನ್ನು ತುಂಬಿದಂಥವ್ರು ಮಾನ್ಯ ಕಡಂಬ ಅವರು. ಶಿಕ್ಷಣ ಕ್ಷೇತ್ರಕ್ಕೆ ಹೋಲಿಕೆಯನ್ನು ಮಾಡಿಕೊಂಡಾಗ ಈ ಶಾಲೆಯ ಎಲ್ಲ ಆಗುಹೋಗುಗಳಲ್ಲಿ ಬಹಳ ಹಿರಿದಾದಂಥ ಪಾತ್ರವನ್ನ ಗುಣಪಾಲ್ ಕಡಂಬರು ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಸಂತೋಷ ಇದೆ. ಸಾಹಿತ್ಯ ಕ್ಷೇತ್ರದ ಬಗ್ಗೆ ಈಗಾಗಲೇ ಉಲ್ಲೇಖ ಆಗಿದೆ. ಧಾರ್ಮಿಕ ಕ್ಷೇತ್ರವನ್ನ ನೀವು ಉಲ್ಲೇಖ ಮಾಡೋದಾದ್ರೆ ತಾಲೂಕಿನ ಹಲವು ಜೈನ ಬಸದಿಗಳಿಗೆ ತನ್ನದೇ ಆದಂತ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಆ ಜೈನ ಬಸದಿಗಳನ್ನ ಜೀರ್ಣೋದ್ಧಾರ ಮಾಡೋ ಕಾರ್ಯದಲ್ಲೂ ಕೂಡ ಕಡಂಬ ಅವರ ಪಾತ್ರ ಬಹಳ ದೊಡ್ಡದು ಅನ್ನೋದನ್ನ ನಾನಿಲ್ಲಿ ಉಲ್ಲೇಖಿಸಬೇಕು. ಇನ್ನು ಕ್ರೀಡಾ ಕ್ಷೇತ್ರಗಳಿಗೆ ಹೋಲಿಕೆ ಮಾಡಿಕೊಂಡಾಗ Kambala ಕ್ಷೇತ್ರದಲ್ಲಿ Kambala ಕ್ಷೇತ್ರಕ್ಕೆ ಆಧುನಿಕತೆಯ ಸ್ಪರ್ಶವನ್ನ, ಬಹುಶಃ ಕಡಂಬರು ಇಲ್ಲ ಅಂತ ಆಗಿದ್ರೆ Kambala ಇವತ್ತು ಆಧುನಿಕತೆಯ ಸ್ಪರ್ಶವನ್ನ ಹೊಂದುತ್ತಾನೆ ಇರಲಿಲ್ಲ ಅಂತೇಳಿ ನಾನು ಅತ್ಯಂತ ಧೈರ್ಯವಾಗಿ ಹೇಳಬಲ್ಲೆ. ಅದಕ್ಕೆ ಎಲ್ಲ ರೀತಿಯಾದಂತಹ ಆಧುನಿಕತೆಯ ಸ್ಪರ್ಶವನ್ನ ಕೊಟ್ಟು ಅದರಲ್ಲಿ ಸಂಪೂರ್ಣವಾಗಿ ವರ್ಷದ 365 ದಿನಗಳು ಕೂಡ ಅದರಲ್ಲಿ ಸಂಶೋಧನೆಯನ್ನು ಮಾಡ್ತಾ, ನಾನು ಈ ಶಬ್ದವನ್ನು ಬಳಸ್ತೇನೆ, ಒಂದು ರೀತಿ ಕಂಬಳದಲ್ಲಿ ಒಂದು ಹೊಸ ಸಂಶೋಧನೆಯನ್ನು ಮಾಡೋದ್ರ ಮುಖಾಂತರ ಇವತ್ತಿನ ಯುವ ಪೀಳಿಗೆಗೆ ಆಸಕ್ತಿಯನ್ನು ಮೂಡಿಸೋದ್ರಲ್ಲಿ ಕಡಂಬರ ಪಾತ್ರ ದೊಡ್ಡದು ಅನ್ನೋದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಎಲ್ಲ ರಂಗದಲ್ಲಿ ಹೊಸ ಹೊಸ ರೀತಿಯಾದಂಥ ಆಲೋಚನೆಗಳನ್ನು ಮಾಡ್ತಾ ಅದರಲ್ಲಿ ಪ್ರಾಮಾಣಿಕವಾಗಿ ದುಡಿಮೆಯನ್ನು ಮಾಡಿದಂಥ ಗುಣಪಾಲ್ ಕಡಂಬ ಅವರನ್ನ ಇವತ್ತಿನ 20ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರನ್ನ ಮಾಡೋದ್ರ ಮುಖಾಂತರ ಈ ಸಮ್ಮೇಳನದ ಕೀರ್ತಿ ಹಿರಿಮೆ ಇವತ್ತು ಜಾಸ್ತಿ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಬಹಳ ಅದ್ದೂರಿಯಾದಂಥ ಮೆರವಣಿಗೆ ಬೆಳಿಗ್ಗೆ ಆಯಿತು. ನನಗೆ ಆ ಕಾರ್ಯ ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕೆ ಅಸಾಧ್ಯ ಆಯಿತು. ಆ ಮೆರವಣಿಗೆಯ ಮುಖಾಂತರ ಈ ಸಮ್ಮೇಳನ ಅತ್ಯಂತ ಅಚ್ಚುಕಟ್ಟಾಗಿ ಇವತ್ತು ಪೂರ್ಣಗೊಳ್ತಾ ಇದೆ. ಮಾನ್ಯ ಗೌರವಾನ್ವಿತ ಪ್ರಭಾಕರ್ ಶೆಟ್ಟರು ತಾಲೂಕು ಸಮ್ಮೇಳನದ ಅಧ್ಯಕ್ಷರಾಗಿ ಎಲ್ಲ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಇವತ್ತು ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಬಂದಿದ್ದಾರೆ. ಸಾಹಿತ್ಯದ ಬಗ್ಗೆ ಹಲವು ಸಂಗತಿಗಳನ್ನ ಬೇರೆ ಬೇರೆ ಉಲ್ಲೇಖ ಮಾಡಿದ್ದಾರೆ.
ಸಾಹಿತ್ಯ ಮತ್ತು ಸಂಸ್ಕೃತಿ ಒಟ್ಟೊಟ್ಟಾಗಿ ಅದು ನಡೆಯುವಂಥದ್ದು. ಸಂಸ್ಕೃತಿಯನ್ನು ಬಿಟ್ಟು ಸಾಹಿತ್ಯ ಇರಲಿಕ್ಕೆ ಸಾಧ್ಯ ಇಲ್ಲ, ಸಾಹಿತ್ಯವನ್ನು ಬಿಟ್ಟು ಸಂಸ್ಕೃತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಒಳ್ಳೆಯ ಸಾಹಿತ್ಯ ಇರ್ತದೋ, ಯಾರು ಒಳ್ಳೆಯ ಸಾಹಿತ್ಯವನ್ನು ಅಭ್ಯಾಸ ಮಾಡ್ತಾರೋ ಅವರು ಸಂಸ್ಕಾರಯುತರಂತವ್ರನ್ನು ನಾವು ಯಾವತ್ತೂ ಕೂಡ ಮರಿಲಿಕ್ಕಿಲ್ಲ. ಇದು ಎರಡೂ ಕೂಡ ಒಟ್ಟೊಟ್ಟಾಗಿ ಇವತ್ತು ಚಲಿಸ್ತಾ ಹೋಗ್ತದೆ. ಆ ಹಿನ್ನೆಲೆಯಲ್ಲಿ ಸಾಹಿತ್ಯದ ಆಸಕ್ತಿ, ಸಾಹಿತ್ಯದ ಅಭಿರುಚಿ ಎಲ್ಲಿ ಅತ್ಯಂತ ದಟ್ಟವಾಗಿರ್ತದೋ ಅಲ್ಲಿ ಭಾರತೀಯ ಸಂಸ್ಕೃತಿ ಅತ್ಯಂತ ಚೆನ್ನಾಗಿರುತ್ತೆ ಅನ್ನೋದನ್ನ ನಾವು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಆ ಸಂಗತಿಯನ್ನ ಮುಂದುವರಿಸುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಮಾಡೋಣ. ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಬೆಳಗಿಂದ ಸಂಜೆಯ ತನಕ ತುಂಬಾ ಸಾಹಿತ್ಯ ಅಧ್ಯಕ್ಷರು ಉದ್ಘಾಟನೆಯನ್ನು ಮಾಡಿ ಹೋಗ್ಬಿಡ್ತಾರೆ. ಆದ್ರೆ ಅಡಿಗರು ಮುಗಿಯೋ ತನಕ ಇರೋದ್ರ ಮುಖಾಂತರ ಈ ಕಾರ್ಯಕ್ರಮದ ಘನತೆಯನ್ನು ಕೂಡ ಹೆಚ್ಚು ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೇನೆ. ಮಾನ್ಯ ರವೀಂದ್ರ ಶೆಟ್ಟರು ಇವತ್ತು ಕನ್ನಡ ಶಾಲೆಯನ್ನ ಗುರುತಿಸುವಂತ ಒಂದು ದೊಡ್ಡ ಕಾರ್ಯವನ್ನ ಇವತ್ತು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಶಾಲೆಗಳು ಇವತ್ತು ನಿಧಾನವಾಗಿ ವಿದ್ಯಾರ್ಥಿಗಳ ಕೊರತೆಯಿಂದ ನಶಿಸಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಕನ್ನಡ ಶಾಲೆಯನ್ನು ಗುರುತಿಸುವಂತ ದೊಡ್ಡ ಕಾರ್ಯವನ್ನ ಮಾನ್ಯ ರವೀಂದ್ರ ಶೆಟ್ಟಿ ಇವತ್ತು ಮಾಡಿದ್ದಾರೆ. ಎಲ್ಲ ಈ ರೀತಿಯಾದಂತ ದಾನಿಗಳು, ಸಂಸ್ಥೆಗಳು, ಬೇರೆ ಬೇರೆ ಹಿರಿಯರ ಮುಖಾಂತರ ಕನ್ನಡವನ್ನ, ಭಾಷೆಯನ್ನ ಉಳಿಸುವಂತ ಪ್ರಯತ್ನ ಇವತ್ತು ನಡೀತಾ ಇದೆ. ಸಮ್ಮೇಳನ ಇದಕ್ಕೊಂದು ಪೂರಕವಾದಂತ ಚಟುವಟಿಕೆ. ಆ ಪ್ರಯತ್ನಗಳು ಇನ್ನಷ್ಟು ಅತ್ಯಂತ ಯಶಸ್ವಿಯಾಗಿ ಮುಂದುವರಿಲಿ. ರಜತ ಮಹೋತ್ಸವವನ್ನು ಆಚರಿಸ್ತಾ ಇರುವಂತಹ ಶಿರ್ಲಾಲಿನ ಈ ಸಂಸ್ಥೆ ಇವತ್ತು ಈ ಸಾಹಿತ್ಯ ಸಮ್ಮೇಳನವನ್ನು ನಡೆಸುವಂತ ಒಂದು ಔದಾರ್ಯವನ್ನು ತೋರಿಸಿಕೊಂಡಿದೆ. ಸಾಧಕರನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲರೂ ಕೂಡ ಸನ್ಮಾನಿಸಿದ್ರಿ. ಒಳ್ಳೊಳ್ಳೆಯ ಸಾಧಕರು, ಬಹುಶಃ ನಮ್ಮ ತಾಲೂಕಿನಲ್ಲಿ ಇಷ್ಟೆಲ್ಲ ದೊಡ್ಡ ದೊಡ್ಡ ಸಾಧಕರಿದೆ ಎನ್ನುವಂಥದ್ದೇ ನಮ್ಮ ತಾಲೂಕಿಗೆ ಇರುವಂತ ಕೀರ್ತಿ ಅಂತ ನಾನು ಅನ್ಕೊಳ್ತೇನೆ. karkala ದ ಹಲವು ಒಳ್ಳೆಯ ಸಂಗತಿಗಳನ್ನ ರಾಜೇಂದ್ರ ಭಟ್ರು ಉಲ್ಲೇಖ ಮಾಡಿದ್ದಾರೆ ಅಂತ ನಾನು ಕೇಳಿದೆ. ನಾನು ಅದ್ರ ಹಿಂದೆನೂ ಕೂಡ ಕೇಳಿದ್ದೇನೆ. ನಮಗೆಲ್ಲರಿಗೂ ಕೂಡ karkalaದವರು ಅಂತ ಅನ್ಲಿಕ್ಕೆ ಅತ್ಯಂತ ಹೆಮ್ಮೆ ಇದೆ. ಆ ಎದೆಗಾರಿಕೆಯನ್ನ ಇನ್ನಷ್ಟು ಎತ್ತರಿಸುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ಎಲ್ಲ ಸ್ಥಳೀಯ ದಾನಿಗಳಿಗೆ ಮತ್ತು ಇಲ್ಲಿ ನೆರೆದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.